ಯಾರು ಹೇಳಿದ್ರಪ್ಪ?
ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಈ ರೀತಿ ಆಗ್ತಾ ಇದೆ.
ಏನ್ ಅಭ್ಯರ್ಥಿ?
ಅಡ್ಜಸ್ಟ್ಮೆಂಟ್ Pratap Simha ಅವ್ರ ಕೈಟಿ
ಸರ್, ಈಗ ಯದುವೀರ್ ಅವ್ರು ಬರ್ತಾ ಇದ್ದಾರೆ, ಅದ್ರ ಬದಲು ಅದು ಇದು ಅಡ್ಜಸ್ಟ್ಮೆಂಟ್ ರಾಜಕೀಯಕ್ಕೆ ಅಂತ ಅವ್ರು ಹೇಳ್ತಾರೆ.
ಯದುವೀರ್ನ ನಾನು ಹೋಗಿ ಬಿಜೆಪಿ ನಿಂತ್ಕೊ ಅಂತ ಹೇಳಿದ್ರ? ಹೇಳಪ್ಪ. ಬಿಜೆಪಿಯವರು Pratap Simha ಕೆಟ್ಟ ಹೆಸರು ಕೆಡ್ಸ್ಕೊಂಡಿದ್ದಾನೆ ಅಂತೇಳಿ ಅವ್ರು ಬದಲಾವಣೆ ಮಾಡ್ತಾ ಇರ್ಬೋದು, ಗೊತ್ತಿಲ್ಲ ನನಗೆ, I don't know. ಯದುವೀರ್ನ ಇನ್ನೂ ಹೆಸರು ಬಂದಿಲ್ಲ. Pratap Simha is a sitting MP. ಈಗ ಅವ್ನು ಬದಲಾವಣೆ ಮಾಡಬೇಕು ಅಂತಂದ್ರೆ ನೀವೇ ಸೃಷ್ಟಿ ಮಾಡ್ಕೊಂಡು ಹೇಳಿದ್ರೆ ಅಡ್ಜಸ್ಟ್ಮೆಂಟ್ politics.
ಅಂದ್ರೆ ನನಗೆ ಟಿಕೆಟ್ ಕೊಟ್ಬಿಟ್ರೆ ಸಿಎಂ ಕುರ್ಚಿ ಅಲ್ಗಾಡುತ್ತೆ ಅನ್ನೋದು Pratap Simha ನೇ ಹೇಳ್ತಾರೆ.
ಎರಡು ಸಾರಿ MP ಆಗಿದ್ದಾನಲ್ಲ, ನಮ್ ಕುರ್ಚಿ ಅಳ್ಳಾಡ್ಲೇ ಇಲ್ಲ. Pratap Simha ಬಿಜೆಪಿಯವರು ಯಾರನ್ನ ಕ್ಯಾಂಡಿಡೇಟ್ ಮಾಡ್ತಾರೆ ಅನ್ನೋದು ನಮ್ಗೆ ಅದು ಪ್ರಶ್ನೆ ಅಲ್ವೇ ಇಲ್ಲ. ನಾವು ಬಿಜೆಪಿ ಸೋಲಿಸ್ಬೇಕು, ಗೊತ್ತಾಯ್ತಾ? ನಮ್ಮ ಜನ ಪರವಾದಂತ ನಮ್ಮ ಕಾರ್ಯಕ್ರಮಗಳು, ಬಡವರ ಪರವಾದಂತ ಕಾರ್ಯಕ್ರಮಗಳು, ಅದ್ರ ಮೇಲೆ ಅವಲಂಬನೆ ಆಗಿದ್ದೀವಿ ಹೊರತು ಕ್ಯಾಂಡಿಡೇಟ್ ಯಾರಾಯ್ತಾರೆ ಬಿಜೆಪಿಯಿಂದ ಅದ್ರ ಮೇಲೆ ಅವಲಂಬನೆ ಆಗಿಲ್ಲ. ಬಿಜೆಪಿ ಯಾರಾದ್ರೂ ಆಗಲಿ ಕ್ಯಾಂಡಿಡೇಟ್, ಅವನು ಸೋಲಿಸ್ತೀವಿ ಅಷ್ಟೇ.
ಸೆಕೆಂಡ್ ಲಿಸ್ಟ್ ಯಾವಾಗ ಸರ್? ಸೆಕೆಂಡ್ ಲಿಸ್ಟ್ ಯಾವಾಗ ಆಗುತ್ತೆ ಸರ್?
ನಗರಕ್ಕೆ ಎರಡನೇ ಬಾರಿ ಬಂದ್ರೆ ಹೊಸ ಯೋಜನೆ ಘೋಷಣೆ ಮಾಡ್ತಾರೆ ಸರ್.
ಎರಡನೇ ಪಟ್ಟಿ ಯಾವಾಗ ಬಿಡುಗಡೆ ಆಗುತ್ತೆ ಸರ್?
ಇನ್ನೊಂದು 2-3 ದಿನ ಆಗ್ಬೋದು.
ಸರ್, ನಗರಕ್ಕೆ ಎರಡನೇ ಬಾರಿ ಬಂದ್ರೆ ಹೊಸ ಯೋಜನೆ ಘೋಷಣೆ ಮಾಡ್ತಾರೆ ಸರ್.
ಆಗಿದೆ ಸರ್. mysuru, ಚಾಮರಾಜನಗರ, ಚಾಮರಾಜ.
ಹೊಸ ಯೋಜನೆಗಳು ನಗರಕ್ಕೆ, ಕುಡಿಯೋ ನೀರು, ಎರಡನೇ ಕುಡಿಯೋ ನೀರು, ಬಸ್ ಸ್ಟ್ಯಾಂಡ್ ಬೇಕು ಅಂತ ಹೇಳ್ತಾ ಇದ್ದಾರೆ
ನೋಡಪ್ಪ, ನಾನು ಏನ್ ಹೇಳಿದ್ದೀನಿ, ಈಗ ಬರಗಾಲ ಇದೆ, ಬೇಸಿಗೆ ಬರಗಾಲ, ಯಾವುದೇ ಕಾರಣಕ್ಕೆ ಕುಡಿಯೋ ನೀರಿಗೆ ತೊಂದರೆ ಆಗಬಾರದು, ಜನರಿಗೆ ದನಕರುಗಳಿಗೆ ಕುಡಿಯೋ ನೀರಿಗೆ ತೊಂದರೆ ಆಗಬಾರದು ಅಂತ ಎಷ್ಟೇ ದುಡ್ಡಾದ್ರೂ ಕೂಡ ಕುಡಿಯುತ್ತೆ.
ಸರ್. ಅದು ಬಹುದಿನದ ಬೇಡಿಕೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.